ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇಂದು ಮಾಜಿ ನಕ್ಸಲರವರು ಸೌಲಭ್ಯ ಕಲ್ಪಿಸುವಂತೆ ಮಾಜಿ ನಕ್ಸಲರಿಂದ ಡಿಸಿಗೆ ಮನವಿ ನೀಡುವುದಕ್ಕೆ ಬಂದ ಐವರು ನಕ್ಸಲರಿಂದ ಚಿಕ್ಕಮಗಳೂರು ಡಿಸಿ ಮೀನಾ ನಾಗರಾಜ್ ರವರಿಗೆ ಮನವಿ ನೀಡಿದ ಮಾಜಿ ನಕ್ಸಲರಾದ ಸಿರಿಮನೆ ನಾಗರಾಜ್, ನಿಲಗುಳಿ ಪದ್ಮನಾಭ್, ನೂರ್ ಶ್ರೀಧರ್, ಶಿವು, ಪರಶುರಾಮ ಆಗಮನ. 2016ರಲ್ಲಿ ನಾಲ್ಕು ಜನ, 2017ರಲ್ಲಿ ಮೂರು ಜನ ನಕ್ಸಲರು ಶರಣಾಗಿದ್ದರು. 8 ವರ್ಷವಾದರೂ ಯಾವುದೇ ಸೌಲಭ್ಯ ಸಿಕ್ಕಿಲ್ಲ ಎಂದು ಮಾಜಿ ನಕ್ಸಲರ ಅಳಲು. ಕನ್ಯಾಕುಮಾರಿಯ ಕೇಸ್ ಇನ್ನೂ ಇತ್ಯರ್ಥವಾಗಿಲ್ಲ, ಜೈಲಿನಲ್ಲಿದ್ದಾರೆ. ಕನ್ಯಾಕುಮಾರಿ ಮಗು ಪೋಷಕರ ಪ್ರೀತಿ ಇಲ್ಲದೆ ಬೆಳೆಯುತ್ತಿದೆ. ಗೌರಿ ಲಂಕೇಶ್ ಹತ್ಯೆ ಬಳಿಕ ರಾಜ್ಯ ಸಮಿತಿ ಕೂಡ ನಿಷ್ಕ್ರಿಯಗೊಂಡಿದೆ. ಪ್ರಜಾತಾಂತ್ರಿಕ ವ್ಯವಸ್ಥೆಯಲ್ಲಿ ಬದುಕು ಕಟ್ಟಿಕೊಳ್ಳಬೇಕೆಂಬ ನಮಗೆ ಯಾವುದೇ ಸೌಲಭ್ಯ ಸಿಕ್ಕಿಲ್ಲ. ಮಾಸಾಶನ, ಭೂಮಿ, ಮನೆ ನೀಡುವಂತೆ ಮನವಿ ಮಾಡಿದ್ದಾರೆ ಮಾಜಿ ನಕ್ಸಲರು. ಕೇಸ್ಗಳನ್ನು ಕೂಡಲೇ ಇತ್ಯರ್ಥಗೊಳಿಸುವಂತೆ ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ಗೆ ಮನವಿ ಸಲ್ಲಿಸಿದ್ದಾರೆ.
ಅದಕ್ಕೆಲ್ಲ ಅದನ್ನ ಆ ಕೇಸ್ ವಿತ್ಡ್ರಾ ಆಗೋದ್ರ ಬಗ್ಗೆ ಮತ್ತೆ.
ಈಗ ಒಂದು ಕಮಿಟಿ ಆಗಿದೆ. ನೀವೊಂದು ರೆಕಮೆಂಡ್ ಮಾಡಿದ್ರೆ ಕಮಿಟಿ ಮೀಟಿಂಗ್ ಸದ್ಯದಲ್ಲೇ ಇದೆ.
ಮೊದಲು ಬಂದವರಿಗೆ ಇಲ್ಲ, ಅನ್ಯಾಯ ಆಗೋದಿಲ್ಲ ಅಂತ ಮಾಡಿ ಅದನ್ನು ವಿತ್ಡ್ರಾ ಮಾಡಿದ್ದಾರೆ.
ಪ್ರಕಾರ ಏನಂದ್ರೆ, ಎಲ್ಲ ಕೇಸುಗಳನ್ನು 6 ತಿಂಗಳಲ್ಲಿ ವಿತ್ಡ್ರಾ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಲಿಲ್ಲ. ಎರಡನೇದಾಗಿ, ಊರಿಗೆ ಜಮೀನು ಅಳತೆ ಮಾಡಿ 4 ವರ್ಷ ಆಗಿದೆ. ಸ್ಕೆಚ್ ಗಿಚ್ ಎಲ್ಲ ರೆಡಿಯಾಗಿ ಗೌರ್ಮೆಂಟಿಗೆ ಕಳಿಸಿದ್ರು, ಅದು ಇದಾಗಿಲ್ಲ. ಎರಡು ಮೇಯ್ನ್ ಇಶ್ಯೂ ಆಗಿದೆ.
ಇದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.